ನೀವು ಕೂಡ ತಾಯಿ ಮೇಲಿರುವಂತಹ ಪ್ರೀತಿಗೆ ಎಷ್ಟೋ ರಾತ್ರಿ ಕಣ್ಣೀರ್ ಸುರಿಸಿರ್ಬೋದು ಅಲ್ವಾ? ಸೊ ನೀವು ಕೂಡ ತುಂಬಾನೇ ಮಾನಸಿಕವಾಗಿ ಹೋರಾಟವನ್ನ ಅನುಭವಿಸ್ತಿರ್ಬೋದು. ಈ ಒಂದು ತಾಯಿ ಮೇಲಿನ ಪ್ರೀತಿ ನನಗೆ ಯಾಕೆ ಇಷ್ಟು ನೋವು ಕೊಡ್ತಾ ಇದೆ, ಯಾಕೆ ನನ್ನ ತಾಯಿ ಭಾವನಾತ್ಮಕವಾಗಿ ನನಗೆ ಅವರು ಅವೈಲಬಲ್ ಇಲ್ಲ, ನಾನು ಅಂದುಕೊಂಡ ರೀತಿನಲ್ಲಿ ನನ್ನ ತಾಯಿ ಯಾಕೆ ನನ್ನ ಮನಸ್ಸನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ, ನಾನು ಅನ್ಕೊಂಡಿರೋ ರೀತಿ ಯಾಕೆ ಇವರು ನನ್ನ ಪ್ರೀತಿ ಮಾಡ್ತಾ ಇಲ್ಲ, ನನ್ನ ಪ್ರೀತಿನ ಯಾಕೆ ಇವರು ಅರ್ಥ ಮಾಡ್ಕೊಳ್ತಾ ಇಲ್ಲ ನನ್ನ ತಾಯಿ ಅನ್ನೋದು ನಿಮ್ಗೂ ಕೂಡ ಅನ್ಸಿದ್ರೆ, ಜೊತೆಗೆ ನಾನು ಎಷ್ಟೇ ಹೋರಾಟ ಮಾಡ್ತಿದ್ರು ಮಾನಸಿಕವಾಗಿ ನನಗೆ ಶಾಂತಿನೇ ಸಿಗ್ತಾ ಇಲ್ವಲ್ಲ, ಈ ಒಂದು ತಾಯಿ ಪ್ರೀತಿಯ ಹೋರಾಟಕ್ಕಿಂತ ನನ್ನ ಒಂದು ಶಾಂತಿನೇ ಒಂದು ಕಾಪಾಡ್ಕೊಳ್ಬೇಕಾದಂತಹ ಪರಿಸ್ಥಿತಿ ಬಂದಿದೆ ಅಲ್ವಾ. ತಾಯಿ ಪ್ರೀತಿ ಸಿಗ್ಲಿಲ್ಲ ಅಂದ್ರೂನು ನನ್ನ ಒಂದು ಶಾಂತಿನ ಕಾಪಾಡ್ಕೊಳ್ಬೇಕು ಅಂತ ನಿಮ್ಗೆ ಏನಾದ್ರೂ ಅನ್ಸ್ತಾ ಇದ್ರೆ, ಅಂತಹ ಒಂದು ಭಾವನೆಗಳು ನಿಮ್ಗೆ ಬಂದಿದ್ರೆ ಖಂಡಿತವಾಗಿಯೂ ನೀವು ಸರಿಯಾದ ವಿಡಿಯೋನ ಆಯ್ಕೆ ಮಾಡ್ಕೊಂಡಿದ್ದೀರಾ. ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಳಿ, ಜೊತೆಗೆ ಮಾನಸಿಕವಾಗಿ ನೆಮ್ಮದಿಯನ್ನ ಕಂಡುಕೊಳ್ತೀರಾ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸೋಣ. Welcome back to my YouTube channel. ನೀವು ನೋಡ್ತಾ ಇರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್. ಸ್ನೇಹಿತರೆ, ಕಳೆದ ವಿಡಿಯೋನಲ್ಲಿ ನಾನು ಸ್ವಲ್ಪ ಸೀರಿಯಸ್ ಆಗಿ ಹೇಳಿದ್ದೆ, ಯಾರಾದ್ರೂ ನನ್ನ ಒಂದು ತಾಯಿ ಪ್ರೀತಿ ಬಗ್ಗೆ ಅಳತೆ ಮಾಡೋದಕ್ಕೆ ಬಂದ್ರೆ ಹುಷಾರಂತ ಹೇಳಿ. ನಿಮ್ಗೆಲ್ಲ ಅನ್ಸಿರ್ಬೋದು ಯಾರಾದ್ರೂ ಬ್ಯಾಡ್ ಕಮೆಂಟ್ ಮಾಡಿರ್ಬೋದಾ ಅಂತ ಹೇಳಿ. ಕೆಲವರು ಒಬ್ರು ಕಮೆಂಟ್ ಕೂಡ ಮಾಡಿದ್ರಿ, ನಿಮ್ಮಲ್ಲಿ ಕೆಲವರಿಗೆ ಅನ್ಸಿರ್ಬೋದು ಯಾರಾದ್ರೂ ಏನಾದ್ರೂ ಹೇಳಿರ್ಬೋದಾ ಅಂತ ಹೇಳಿ. ಇಲ್ಲ, ಯಾರು ಕೂಡ ನನ್ಗೆ ಬ್ಯಾಡ್ ಕಮೆಂಟ್ ಮಾಡಿಲ್ಲ, ಅದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ನೀವು ಪ್ರತಿಯೊಂದು ವಿಡಿಯೋನ, ಅಂದ್ರೆ ನಾನೇನು ಇತ್ತೀಚೆಗೆ ವಿಡಿಯೋಸ್ ಹಾಕ್ತಾ ಬರ್ತಾ ಇದ್ದೀನಿ ಅದೆಲ್ಲವನ್ನು ಸಂಪೂರ್ಣವಾಗಿ ನೀವು ವಿಡಿಯೋಸ್ ನೋಡಿದ್ದೆ ಆದ್ರೆ ನಿಮ್ಗೆ ಸ್ವಲ್ಪ ಮಟ್ಟಕ್ಕೆ ಅರ್ಥ ಆಗ್ತಾ ಹೋಗುತ್ತೆ ನಾನೇನ್ ಹೇಳ್ತಾ ಇದ್ದೀನಿ ಅಂತ. ಕ್ಲಾರಿಟಿ ಸಿಗದೆ ಇದ್ರೂ ಕೂಡ ಪರವಾಗಿಲ್ಲ, ನನ್ನ ಒಂದು ವಿಡಿಯೋಸ್ ನೋಡಿದ್ರೆ ನಿಮ್ಮ ಒಂದು ಹೀಲಿಂಗ್ ಜರ್ನಿಗೆ ನಿಮ್ಗೆ ಖಂಡಿತವಾಗಿಯೂ ಹೆಲ್ಪ್ ಆಗುತ್ತೆ. ಸೊ ನೀವು ಕೂಡ ಏನಾದ್ರೂ ನಾರ್ಸಿಸಿಸಮ್ ಅಂದ್ರೆ ಏನು ಅಂತ ತಿಳ್ಕೊಳ್ಬೇಕು, ಈ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ಅಲ್ಲಿ ಏನಾದ್ರೂ ನೀವಿದ್ರೆ, ಅಂದ್ರೆ ನಿಮ್ಮ ಒಂದು ಪ್ರೀತಿ ಪಾತ್ರರಿಂದಾನೇ ನಿಮ್ಗೆ ತುಂಬಾ ನೋವು ಆಗ್ತಾ ಇದೆ ಅನ್ಸಿದ್ರೆ, ಆ ತರ ನಿಮ್ಗೆ ಅನ್ಸ್ತಿದ್ರೆ ಮಾತ್ರ ನನ್ನ ಒಂದು ವಿಡಿಯೋಸ್ನ ನೋಡಿ. ಇಲ್ಲ ಅಂತಂದ್ರೆ ನಿಮ್ಗೆ ನನ್ನ ವಿಡಿಯೋಸ್ ನೋಡಿದ್ರೆ ಏನು ಪ್ರಯೋಜನ ಆಗಲ್ಲ. ಇಲ್ಲ ನಿಮ್ಗೂ ಒಂದು ಮಾನಸಿಕವಾಗಿ ಒಂದು ನೆಮ್ಮದಿ ಕಂಡುಕೊಳ್ಬೇಕು, ಮನಸ್ಸಿನಲ್ಲಿ ಸ್ಪಿರಿಚುವಲ್ ವಾರ್ಫೇರ್ ಆಗ್ತಾ ಇದೆ ನಿಮ್ಗೂನು, ಅದೆಲ್ಲವನ್ನು ಏನು ಹೋರಾಟವನ್ನು ಜಯಿಸಿ ಒಂದು ಪೀಸ್ಫುಲ್ ಲೈಫ್ ಲೀಡ್ ಮಾಡ್ಬೇಕು, ಖುಷಿಯಾಗಿರ್ಬೇಕು, ಒಳಗಡೆ ಹ್ಯಾಪಿನೆಸ್ ನಿಮ್ಗೆ ಸಿಗ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಖಂಡಿತವಾಗಿಯೂ ನೀವು ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ದಯವಿಟ್ಟು ಸಂಪೂರ್ಣವಾಗಿ ನೋಡಿ. ಆಗ ನಿಮ್ಗೆ ಒಂದು ಹೀಲಿಂಗ್ ಜರ್ನಿಗೆ ಸಾಕಷ್ಟು ಉಪಯೋಗ ಆಗತ್ತೆ. ಜೊತೆಗೆ ನನ್ಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ. ನನ್ನ ಒಂದು ವಿಡಿಯೋಸ್ ನಿಮ್ಮೆಲ್ರಿಗೂ ಕೂಡ ಯೂಸ್ಫುಲ್ ಆಯ್ತು ಅಂತಂದ್ರೆ ನನ್ಗೆ ಹೆಚ್ಚು ಹೆಚ್ಚು ವಿಡಿಯೋಸ್ ಮಾಡೋದಕ್ಕೆ ಖಂಡಿತವಾಗ್ಲೂ ಪ್ರೋತ್ಸಾಹ ಸಿಗುತ್ತೆ. ಸೊ ನೀವೇನಾದ್ರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ಗಳನ್ನ ನೋಡ್ತಾ ಬನ್ನಿ.
ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ ನನ್ನ ಒಂದು ವಿಡಿಯೋಸ್ದು. ಫಸ್ಟ್ ನೀವು ವಿಡಿಯೋಸ್ನ ನೋಡ್ತಾ ಹೋಗ್ಬಹುದು, ಬೇಗ ಹೀಲಿಂಗ್ ಜರ್ನಿ ನೀವು ಪ್ರಾರಂಭಿಸಬಹುದು ಸ್ನೇಹಿತರೆ. ಯಾವುದೇ ಒಂದು ವಿಡಿಯೋನ ಮಿಸ್ ಮಾಡ್ಕೊಳ್ಬೇಡಿ. Let's start healing, okay, together. So ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಯಾಕೆ ಈ ಒಂದು ವಿಡಿಯೋ ಮಾಡ್ತಾ ಇದೀನಿ ಅಂತಂದ್ರೆ, ಪ್ರತಿ ದಿವಸ ಅಂದ್ರೆ every day is a new beginning. ನಾವು ರಾತ್ರಿ ಮಲಗಿ ಬೆಳಿಗ್ಗೆ ಏಳುವಾಗ ನಮಗೆ ಸಾಕಷ್ಟು ಒಂದು ಸ್ಪಿರಿಚುವಲ್ ಒಂದು ಎವಾಲ್ವ್ ಅಂದ್ರೆ ನಮ್ಮ ಒಂದು ಆತ್ಮಕ್ಕೆ ಸಾಕಷ್ಟು ಇಂಟ್ಯೂಷನ್ಸ್ ಬಂದಿರುತ್ತೆ. ಸೊ ಅದನ್ನೆಲ್ಲ ನಾವು ಕಲಿತಾ ಕಲಿತಾ ಹೋಗ್ಬೇಕು. Every day is a new beginning ಅಂತಂದ್ರೆ ನಾವು ಹೊಸ ಹೊಸದನ್ನ ಕಲಿತಾ ಒಂದು ನೆಮ್ಮದಿಯ ಕಡೆ ಜೀವನವನ್ನ ಸಾಗಿಸ್ತಾ ಹೋಗ್ಬೇಕು. ಸೊ ಈ ಹಂತದಲ್ಲಿ ನನ್ನ ಒಂದು ಜರ್ನಿನಲ್ಲಿ ಏನ್ ನಡೀತಾ ಇದೆ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಜೊತೆಗೆ ನನ್ನ ಒಂದು ಏನು ಹೀಲಿಂಗ್ ಜರ್ನಿ ನಿಮ್ಮ ಹೀಲಿಂಗ್ ಜರ್ನಿಗೂ ಕೂಡ ಸಹಾಯ ಆಗುತ್ತೆ ಅನ್ನೋ ಭರವಸೆ ನನಗಿದೆ. ಸೊ ಏನಂತಂದ್ರೆ ಸ್ನೇಹಿತರೆ, ಈ ಒಂದು ಪ್ರೀತಿ ಹೆಸರಲ್ಲಿ ಎಷ್ಟೋ ಒಂದು ದಿನಗಳು ನೀವು ಈ ಒಂದು ತಾಯಿ ಪ್ರೀತಿ ಅನ್ನೋ ಒಂದು ಏನು ನಿಮ್ಮ ಒಂದು ಮನಸ್ಸಲ್ಲಿರುತ್ತೆ, ಎಷ್ಟೋ ದಿನ ನೀವು ಅಳ್ತಾ ಅಳ್ತಾ ಕಳೆದಿರಬಹುದು ಅಲ್ವಾ. ಇಲ್ಲಿ ನಾನು ಕೆಲವೊಂದು ಪಾಯಿಂಟ್ಸ್ ಅನ್ನ ನೋಟ್ ಕೂಡ ಮಾಡ್ಕೊಂಡಿದ್ದೀನಿ. ಯಾಕಂತಂದ್ರೆ ಸ್ನೇಹಿತರೆ, ನನಗೆ ಎಷ್ಟೋ ವಿಚಾರಗಳನ್ನ ನಿಮ್ಗೆ ತಿಳಿಸ್ಬೇಕು ಅಂತ ಇದೆ. ಬಟ್ ಯಾವ ರೀತಿ ಪ್ರತಿಯೊಂದನ್ನು ಕೂಡ ನಾನು ನಿಮ್ಗೆ ಪ್ರತಿಯೊಂದು ವಿಡಿಯೋನಲ್ಲೂ ಸುಮ್ನೆ ನಾನು ಹತ್ಕೊಂಡು ವಿಡಿಯೋ ಮಾಡೋಕ್ಕಾಗತ್ತೆ ಇಲ್ಲ, ಅದು ಹಾಗಲ್ಲ. ನನ್ನ ಒಂದು ಮಾನಸಿಕ ಒಂದು ಏನು ತೊಳಲಾಟ ಇತ್ತು ಅದನ್ನ ಎಕ್ಸ್ಪ್ರೆಸ್ ಮಾಡ್ಕೊಂಡೆ. ಯಾಕಂದ್ರೆ ಇಷ್ಟು ದಿವಸ ನನ್ನ ವಿಡಿಯೋಸ್ ನೋಡಿರ್ಬೋದು ನೀವು, ಎಲ್ಲೂ ಕೂಡ ನಾನು ಒಂದು ಅತ್ತಿರುವಂತಹ ಉದಾಹರಣೆನೇ ಇಲ್ಲ. ಇವಾಗ ರೀಸೆಂಟ್ ಆಗಿ ನಾನು 3 ಡೇಸ್ ಇಂದ ಏನು ವಿಡಿಯೋ ಮಾಡಿದೆ ಅದ್ರಲ್ಲಿ ನಾನು ಅತ್ತಿರೋದನ್ನ ನೀವು ನೋಡಿದಿರಿ. ಸೊ ಅತ್ತೆ ಅಥವಾ ಇನ್ನೇನೋ ಮಾತಾಡದೆ ಅಂದ ತಕ್ಷಣಕ್ಕೆ ನಾನು ಯಾರನ್ನೋ ಒಂದು ನಮ್ಮ ಒಂದು ಈ ಒಂದು ಟಾಕ್ಸಿಕ್ ಫ್ಯಾಮಿಲಿ ರಿಲೇಶನ್ಶಿಪ್ ಅಲ್ಲಿ ನಮ್ಮ ಒಂದು ಮನೆಯವರನ್ನ ಯಾರನ್ನಾದ್ರೂ ಬ್ಲೇಮ್ ಮಾಡ್ತಾ ಇದೀನಿ ಅಂತಂದ್ರೆ ಅದು ಏನಾಗುತ್ತೆ, ಆದ್ರಿಂದ ಅವರು ಕೆಟ್ಟವರು ಅನ್ನೋ ರೀತಿ ನಾವು ಬಿಂಬಿಸಬಾರ್ದು. ಇಲ್ಲಿ ಏನಾಗ್ತಾ ಇದೆ, ನಮ್ಮ ಒಂದು ರಿಯಾಕ್ಷನ್ಸ್, ಅವರು ಏನು ಮಾಡಿದ್ದಾರೆ ನಮ್ಗೆ, ಅದರಿಂದ ನಮ್ಗೆ ಬರ್ತಾ ಇರುವಂತಹ ರಿಯಾಕ್ಷನ್ಸ್, ಓಕೆನಾ. ಸೊ ಅವ್ರು ಯಾಕೆ ಆ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತ ಅನ್ನೋದು ಅದು ಅವರ ಒಂದು ಜರ್ನಿ. ಹಾಗಂತ ಹೇಳಿ ಅವ್ರು ಹಾಗೆ ನಡ್ಕೊಂಡಿದ್ದಾರೆ ಅಂದ ತಕ್ಷಣಕ್ಕೆ ಅವ್ರು ಕೆಟ್ಟವರು ಅಂತ ಅಲ್ಲ. ಸೊ ಹಾಗಾಗಿ ನಾವು ಕಲಿತಾ ಹೋಗ್ಬೇಕು. ನಾವು ಹೀಲ್ ಆಗ್ತಾ ಹೋದ್ರೆ ನಾವು ಬೇರೆಯವರನ್ನ ಚೇಂಜ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಬದಲಿಗೆ ನಾವು ಚೇಂಜ್ ಆಗೋದಕ್ಕೆ ಎಲ್ಲಾ ಅವಕಾಶಗಳು ದೇವರು ಕೊಟ್ಟಿದ್ದಾನೆ. ಸೊ ಆ ಅವಕಾಶಗಳನ್ನ ನಾವು ಏನು ಯೂಸ್ ಮಾಡಿಕೊಂಡು ನಮ್ಮ ಒಂದು ಹೀಲಿಂಗ್ ಜರ್ನಿನ ನಾವು ಕಂಟಿನ್ಯೂ ಮಾಡ್ತಾ ಹೋಗ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಕೈ ಬಿಡಬಾರ್ದು, ಹೀಲ್ ಆಗ್ತಾನೆ ಇರ್ಬೇಕು. ಯಾಕಂತಂದ್ರೆ ನಮ್ಮ ಒಂದು ಲೈಫ್ ಪರ್ಪಸ್ನ ನಾವು ಕಂಡ್ಕೊಳ್ಳೋದೇ ಒಂದು ಜೀವನ. ನಾವ್ ಯಾಕೆ ಹುಟ್ಟಿದೀವಿ, ಯಾಕೆ ನಮ್ಮ ಜೀವನದಲ್ಲಿ ಈ ರೀತಿ ನಡೀತಾ ಇದೆ, ಯಾಕೆ ನಾವು ಇಂಥವರ ಒಂದು ಏನು ಮಕ್ಕಳಾಗಿ ಹುಟ್ಟಿದೀವಿ, ಅಥವಾ ಇಂಥವರನ್ನೇ ಭೇಟಿ ಆಗ್ತೀವಿ, ಇಂಥವರನ್ನೇ ಮದ್ವೆ ಆದ್ವಿ, ಅಥವಾ ಇಂಥವರನ್ನೇ ಪ್ರೀತಿಸ್ತೀವಿ. ಯಾಕೆ? ಇದೆಲ್ಲವೂ ಕೂಡ ಒಂದು cycle, I mean karmic connections, ಓಕೆನಾ? ಸೊ ಈ ಒಂದು ಬಂಧನ ಅಂತ ಏನ್ ಹೇಳ್ತೀವಲ್ಲ, ಭವಬಂಧನಗಳು, ಸೊ ಆ ರೀತಿ ಆಯ್ತಾ. ಸೊ ಹಾಗಾಗಿ ನಾವು ಒಂದು ಪೀಸ್ಫುಲ್ ಲೈಫ್ ಕಡೆ ಹೋಗ್ಬೇಕು ಅಂತಂದ್ರೆ ಸಾಕಷ್ಟು ನೋವುಗಳಿರತ್ತೆ. ಒಂದೇ ಸಾರ್ತಿ ನಾವು ನೆಮ್ಮದಿಯನ್ನ ಕಂಡ್ಕೊಳ್ಬೇಕು ಅಂತಂದ್ರೆ ಅದು ಸಾಧ್ಯ ಆಗೋದಿಲ್ಲ. ಎಲ್ಲಾ ತರ ಒಂದು ಎಮೋಷನ್ಸು ಬಂದು ಹೋಗ್ಬೇಕಾಗತ್ತೆ. ಒಂದು ಪ್ರೀತಿ ಇರಬಹುದು, ಒಂದು ಕೋಪ ಇರಬಹುದು, ಒಂದು ಸಿಟ್ಟಿರಬಹುದು, ಒಂದು ಕೆಲವರಲ್ಲಿ ಹೆಚ್ಚಾಗಿ ಹೊಟ್ಟೆ ಕಿಚ್ಚಿನ ಭಾವ ಕೂಡ ಇರಬಹುದು. ಆದ್ರೆ ಹೆಚ್ಚಾಗಿ ಎಂಪತ್ಗಳಲ್ಲಿ ಹೊಟ್ಟೆ ಕಿಚ್ಚಿನ ಭಾವ ಇರೋದಿಲ್ಲ. ಅಂತಂದ್ರೆ ಎಂಪತ್ ಅಂದ್ರೆ ಹಾಗಂತ ಹೇಳಿ ಹೊಟ್ಟೆ ಕಿಚ್ಚು ಇರೋರು ಎಲ್ರು ಕೂಡ ಕೆಟ್ಟವರಂತಾನ? ಇಲ್ಲ, ಆ ರೀತಿ ಅಲ್ಲ. ಜೆಲಸ್ ಫೀಲಿಂಗ್ ಇರೋರೆಲ್ರು ಕೆಟ್ಟವರು ಅಂತ ಅಲ್ಲ. ಬಟ್ ಏನಂತಂದ್ರೆ ಅವರ ಒಂದು ಬ್ರೈನ್ ಬೇರೆ ರೀತಿ ವರ್ಕ್ ಆಗ್ತಾ ಇರುತ್ತೆ, ಎಂಪತ್ಸ್ಗಳ ಬ್ರೈನ್ ಬೇರೆ ರೀತಿ ವರ್ಕ್ ಆಗ್ತಾ ಇರುತ್ತೆ. ಸೊ ಅದನ್ನ ಮನವರಿಕೆ ಮಾಡ್ಕೊಳ್ಬೇಕಾಗತ್ತೆ ನಾವು. ಇವಾಗ ಏನೋ ಯಾರೋ ನಮ್ಮ ಮೇಲೆ ಹೊಟ್ಟೆ ಕಿಚ್ಚುಪಟ್ಟು ಬೇರೆ ರೀತಿ ನಡ್ಕೊಂಡ್ರು ಅಂದಾಕ್ಷಣಕ್ಕೆ ಅವರು ಕೆಟ್ಟವರು ಅಂತ ಅಲ್ಲ. ಸೊ ಹಾಗಾಗಿ ನಾವು ಒಂದೊಂದೇ ವಿಷಯಗಳು ತಿಳ್ಕೊಳ್ಳೋದ್ರ ಕಡೆ ಗಮನ ಕೊಡ್ಬೇಕಾಗತ್ತೆ ಸ್ನೇಹಿತರೆ. ಸೊ ಇವಾಗ ನಾನು ಹೇಳ್ದ ಹಾಗೆ ನಿಮ್ಗೆ ಅಮ್ಮನ ಮೇಲೆ ಪ್ರೀತಿ ಇರುತ್ತೆ, ಯಾವತ್ತೂ ಕೂಡ ಅದು ಕಮ್ಮಿ ಆಗೋದಿಲ್ಲ. ಅಂದ್ರೆ ನಾ ಏನ್ ಹೇಳಕ್ ಹೊರಟಿದ್ದು ಅಂದ್ರೆ, ನಾನು ನಿಮ್ಗೆ ಹಾಗೆ ಹೇಳೋದಕ್ಕಿಂತ ನನ್ನ ಒಂದು ಮನಸ್ಸಿನಲ್ಲಿ ಇರುವಂತಹ ಒಂದು ಭಾವನೆಗಳನ್ನ ನಾನು ಯಾವ ರೀತಿ ನಿಮ್ಗೆ ಹೇಳ್ಬೇಕು, ಯಾವ ರೀತಿ ನಿಮ್ಮ ಒಂದು ಹೀಲಿಂಗ್ ಜರ್ನಿಗೆ ಅದು ಹೆಲ್ಪ್ ಆಗ್ಬೇಕು ಅನ್ನೋದಕ್ಕೆ ಕೆಲವೊಂದು ಪಾಯಿಂಟ್ಸ್ ಅನ್ನ ನೋಟ್ ಮಾಡ್ಕೊಂಡಿದ್ದೀನಿ. ಅದನ್ನ ಹೇಳೋದ್ರ ಜೊತೆಗೆ, ಪಾಯಿಂಟ್ಸ್ ಅನ್ನ ಓದೋದ್ರ ಜೊತೆಗೆ ನಿಮ್ಗೆ ಎಕ್ಸ್ಪ್ಲನೇಷನ್ ಕೂಡ ಮಾಡ್ತಾ ಹೋಗ್ತೀನಿ. ಇದರಿಂದ ನಿಮ್ಮ ಒಂದು ಹೀಲಿಂಗ್ ಜರ್ನಿಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಸೊ ತಪ್ಪದೆ ನನ್ನ ವಿಡಿಯೋಸ್ಗಳನ್ನ ನೋಡ್ತಾ ಬನ್ನಿ. ಕೆಲಸಗಳನ್ನ ಮಾಡ್ತಾ ನೀವು ನನ್ನ ಒಂದು ವಿಡಿಯೋನ ಆನ್ ಮಾಡಿ ಬಿಟ್ರೆ ಕೇಳಿಸ್ಕೊಳ್ತಾ ಕೆಲಸ ಮಾಡಬಹುದು. ಹಾಗೆ ನೋಡ್ತಾ ಟೈಮ್ ವೇಸ್ಟ್ ಮಾಡಬೇಡಿ. ನನ್ನ ಒಂದು ವಾಯ್ಸ್ ಕೇಳಿಸ್ಕೊಳ್ತಾ ನಿಮ್ಮ ನಿಮ್ಮ ಕೆಲಸಗಳನ್ನ ಮಾಡಿಕೊಂಡು ಆರಾಮಾಗಿ ದೀರ್ಘವಾದಂತಹ ಉಸಿರಾಟವನ್ನ ತೆಗೆದುಕೊಳ್ಳುತ್ತಾ ನನ್ನ ಒಂದು ವಿಡಿಯೋನ ಕೇಳಿಸ್ಕೊಳ್ತಾ ಬನ್ನಿ ಸ್ನೇಹಿತರೆ. ಸೊ ಇವಾಗ ನಾನು ಹೇಳ್ದಾಗೆ ಅಮ್ಮನ ಮೇಲಿರುವಂತಹ ಪ್ರೀತಿ ಯಾವತ್ತೂ ಕೂಡ ಕಮ್ಮಿ ಆಗಲ್ಲ. ಅದು ಯಾವಾಗ್ಲೂ ಇನ್ನೂ ಜಾಸ್ತಿ ಆಗ್ತಾನೆ ಹೋಗುತ್ತೆ ಹೊರತು ಕಮ್ಮಿ ಆಗಲ್ಲ. ಯಾರಿಗೆ? ಎಂಪತ್ಗಳಿಗೆ. ಜೊತೆಗೆ ಆದರೆ ಇಂದು ನಾನು ಏನ್ ಕಲಿತಾ ಇದ್ದೀನಿ ಅಂತಂದ್ರೆ, ನಾವ್ ಇವತ್ತು ಏನ್ ಕಲಿತಾ ಇದೀವಿ, ನಾವ್ ಎಂಪತ್ಸ್ ಏನ್ ಕಲಿತಾ ಇದೀವಿ ಅಂತಂದ್ರೆ, ಕೆಲವೊಮ್ಮೆ ಪ್ರೀತಿಗಿಂತ ನಮ್ಮ ಒಂದು ಶಾಂತಿನೇ ಮುಖ್ಯ. ಅಂದ್ರೆ ಪ್ರೀತಿ ನಾವು ಬಯಸ್ತಾ ಇದೀವಿ, ಆ ಕಡೆಯಿಂದ ನಮ್ಗೆ ನಾವ್ ಅಂದ್ಕೊಂಡಿರೋ ರೀತಿ ಪ್ರೀತಿ ಸಿಗ್ತಾ ಇಲ್ಲ ಅಂತ ಅಂದಾಗ ಏನಾಗತ್ತೆ, ಅಲ್ಲಿ ನಾವು ಮನಸ್ಸಿನಲ್ಲಿ ತೊಳಲಾಟ ಶುರು ಆಗುತ್ತೆ ಅಲ್ವಾ, ಮನಸ್ಸಿನಲ್ಲಿ ಹೋರಾಟ ಶುರು ಆಗುತ್ತೆ. ಆ ಒಂದು ಹೋರಾಟ ಯಾವ ಮಟ್ಟಕ್ಕಿರುತ್ತೆ ಅಂತ ಅಂದ್ರೆ, ನಾವ್ ಏನ್ ಬಯಸ್ತಾ ಇದೀವಲ್ವಾ ಆ ಪ್ರೀತಿ ಬೇಡ, ಅದನ್ನ ಆ ಒಂದು ಪ್ರೀತಿ ನಮಗೆ ಬೇಡ, ಅದನ್ನ ಬಿಟ್ಟು ಕೊಟ್ಬಿಡೋಣ, ನಮ್ಗೆ ಶಾಂತಿ ಮುಖ್ಯ.
ಅನ್ಸೋದಕ್ಕೆ ಶುರು ಆಗುತ್ತೆ. ಯಾಕಂತಂದ್ರೆ ದೇವ್ರು ಕೊಡ್ತಾನೆ ನಮ್ಗೆ, ಅದನ್ನ ವಾಪಸ್ ನಾವು ದೇವ್ರಿಗೆ ಕೊಡ್ಬೇಕಾಗಿರೋದು ನಮ್ಮ ಒಂದು ಕರ್ತವ್ಯ. ಆಗ ಏನಾಗುತ್ತೆ, ನಮ್ಗೆ ಒಂದು ಶಾಂತಿ ಅನ್ನೋದು ಸಿಗತ್ತೆ. ಇದು ನನ್ನ ಒಂದು ಅನುಭವ, ನಾನು ಹೇಳ್ತೇನೆ ನೋಡಿ ನಿಮ್ಗೆ ಇವಾಗ. ನೆಕ್ಸ್ಟ್, ನನ್ನ ಒಂದು ಬದುಕಿನಲ್ಲಿ ಅಮ್ಮ ಅಂತಂದ್ರೆ ಒಂದು ದೇವತೆ. ಅಂದ್ರೆ ಇದು ನನ್ನ ಒಂದು ಮನಸ್ಸಿನ ಒಂದು ಭಾವನೆಗಳನ್ನ ನಾನು ನೋಟ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಪ್ರತಿ ಸರ್ತಿ ಏನಾದ್ರೂ ಒಂದು ಥಾಟ್ಸ್ ಬರುವಾಗ ಎಲ್ಲವನ್ನೂ ಕೂಡ ನಾವು ಅದೇ ಪಾಯಿಂಟ್ಸ್ ನಾನು ವಿಡಿಯೋ ಮಾಡುವಾಗ ಹೇಳೋದಕ್ಕಾಗಲ್ಲ, ಕೆಲವೊಂದು ನೋಟ್ ಮಾಡಿ ಇಟ್ಕೊಂಡ್ರೆ ಹೇಳುವಾಗ ಈಸಿ ಆಗುತ್ತೆ ಅಂತ ಹೇಳಿ. ಇವಾಗ ಬರೀತೀರಲ್ವಾ ನೀವು ಕವನಗಳೆಲ್ಲ ಬರ್ದಾಗ, ಈಗ ಎಷ್ಟೋ ಥಾಟ್ಸ್ ಬರ್ತಾ ಇರುತ್ತೆ ಮೈಂಡ್ಗೆ. ಕೆಲವೊಂದ್ ಸತಿ ಆ ಥಾಟು, ಎಲ್ಲಾ ಥಾಟು ಒಂದೇ ಸತಿ ಬರೋದಿಲ್ಲ. ಹಾಗಾಗಿ ಈ ರೀತಿ. ಸೊ ನನ್ನ ಒಂದು ಬದುಕಿನಲ್ಲಿ ನನ್ನ ತಾಯಿ ಅನ್ನೋರು ಒಂದು ದೇವತೆ ಇದ್ದ ಹಾಗೆ. ನನ್ನ ಒಂದು ರಕ್ತದ ಕಣ ಕಣದಲ್ಲೂ ಅವರಿದ್ದಾರೆ, ಈಗ್ಲೂ ಕೂಡ ಇದ್ದಾರೆ. ನಿಮ್ಗೂ ಕೂಡ ಅನ್ನಿಸ್ತಾ ಇರ್ಬೋದು, ನಿಮ್ಮ ಒಂದು ತಾಯಿ ನಿಮ್ಮ ಒಂದು ಸಂಪೂರ್ಣವಾಗಿ ನಿಮ್ಮ ಒಂದು ಆತ್ಮದಲ್ಲಿ ಸೇರಿ ಹೋಗಿದ್ದಾರೆ, ಬೆರೆತು ಹೋಗಿದ್ದಾರೆ ಅಂತ ನಿಮ್ಗೆ ಅನ್ಸಿರ್ಬೋದು. ಆದ್ರೆ ಅವರ ಒಂದು ವರ್ತನೆಯಿಂದ, ತಾಯಿಯ ಒಂದು ಆಯ್ಕೆಗಳಿಂದ ನಿಮ್ಮ ಮನಸ್ಸು ಎಷ್ಟು ಬಾರಿ ಮುರಿದಿದೆಯೋ ಅಂತಾನೆ ನಿಮ್ಗೆ ಗೊತ್ತಿರೋದಿಲ್ಲ. ಅಂದ್ರೆ ನನಗೂ ಕೂಡ ಹಾಗೆ ಇದೆ. ನನ್ನ ಒಂದು ಮನಸ್ಸು ಎಷ್ಟು ಬಾರಿ ಮುರಿದಿದೆ ಅಂತ ನನ್ಗೆ ಗೊತ್ತಿಲ್ಲ, ಅಷ್ಟು ಬಾರಿ ಮುರಿದು ಹೋಗಿದೆ ಮನಸ್ಸು. ಮುರಿದು ಹೋಗಿದೆ ಅಂತ ಅಂದ್ರೆ ಏನರ್ಥ? ಮುರಿದು ಹೋಗಿದೆ ಅಂತ ಅಂದ್ರೆ ನಮ್ಮ ಒಂದು ಹಾರ್ಟ್ ಬ್ರೇಕ್ ಅಂತ ಹೇಳ್ತೀವಲ್ವಾ, ಪ್ರತಿ ಸಾರ್ತಿ ನಾವು ಅವ್ರಿಗೆ ಪ್ರೀತಿ ತೋರಿಸಿದಾಗ ನಮ್ಗೆ ಏನಾಗುತ್ತೆ, ಆ ಕಡೆಯಿಂದ ನೋವೇ ಆಗ್ತಾ ಬರ್ತಾ ಇದೆ ಅಂತ ಅನ್ನುವಾಗ ಏನಾಗುತ್ತೆ, ಅಲ್ಲಿ ನಮ್ಮ ಒಂದು ಆತ್ಮ ಸೀಳಿದ ಹಾಗೆ ಆಗುತ್ತೆ. ನಮ್ಮ ಒಂದು ಆತ್ಮಕ್ಕೆ ಚಾಕುವಿನಿಂದ ಇರಿದ ರೀತಿಯಲ್ಲಿ ಒಂದು ನೋವು ಸೃಷ್ಟಿಯಾಗತ್ತೆ. ಅದಕ್ಕೆ ಹೇಳೋದು ಏನು, ಮುರಿದ ಹಾಗೆ ಆಗುತ್ತೆ ಅಂತ ಅನ್ಬಿಟ್ಟು. ಸೊ ಅವರ ಒಂದು ವರ್ತನೆಗಳು ಮತ್ತೆ ಅವರ ಒಂದು ಆಯ್ಕೆಗಳಿಂದ ನಮ್ಗೆ ಆ ರೀತಿ ಆಗ್ತಾ ಇರತ್ತೆ. ಯಾಕಂತಂದ್ರೆ ನಾವು ವರ್ತಮಾನ ಕಾಲದಲ್ಲಿ ನಾವು ಅವರ ಪ್ರೀತಿಯನ್ನ ಬಯಸ್ತಾ ಇರ್ತೀವಿ. ನಮ್ಮ ಒಂದು ಕನಸುಗಳೆಲ್ಲ ಅವರು ಬೇರೆ ಒಂದು ಅವರ ಸ್ನೇಹಿತರೊಟ್ಟಿಗೆ ಅವರು ಏನು, ನಾವು ನಮ್ಮ ತಾಯಿ ಜೊತೆ ಯಾವ ರೀತಿ ಬದುಕ್ಬೇಕು ಅಂತ ಅನ್ಕೊಂಡಿರ್ತೀವೋ ಆ ಎಲ್ಲಾ ಒಂದು ಭಾವನೆಗಳು ಅವರು ಅವರ ಸ್ನೇಹಿತರೊಟ್ಟಿಗೆ ಆ ರೀತಿ ಬದುಕನ್ನ ಜೀವಿಸ್ತಾ ಇದ್ದಾರೆ ಅಂತ ಅಂದಾಗ ನಮ್ಗೆ ಏನಾಗತ್ತೆ ಅವಾಗ? ಆ ತರ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಮಾನಸಿಕವಾಗಿ ತೊಳಲಾಟಗಳು, ಅಲ್ಲಿ ಹೊಟ್ಟೆ ಕಿಚ್ಚು ಅನ್ನೋದು ಬರೋದಿಲ್ಲ ಸ್ನೇಹಿತರೆ. ಅಲ್ಲಿ ಜಲಸ್ ಅನ್ನೋ ಫೀಲ್ ಗಿಂತ ಹೆಚ್ಚಾಗಿ ನಾನು ಬಯಸಿದ್ದು ನನ್ನ ಒಂದು ತಾಯಿಯ ಒಂದು ಸಮಯ, ಅವರ ಒಂದು ಭಾವನೆ, ಅವರ ನನ್ನ ಒಂದು ಭಾವನೆಗೆ ಸ್ಪಂದಿಸುವಂತದ್ದು. ಸೊ ಇದು ಯಾವಾಗ ಸಿಗೋದಿಲ್ಲ, ಅಲ್ಲಿ ಅಶಾಂತಿ, ನೆಮ್ಮದಿ ಇಲ್ಲದೆ ಇರುವಂತದ್ದು ಎಲ್ಲ ನಡ್ಕೊಳ್ತಾ ಹೋಗುತ್ತೆ.
ನಾನು ಬೇಡಿಕೊಂಡೆ ನನ್ನ ಜೊತೆ ಇರೋಣ ಅಂತಂದ್ರೆ ನಿಮ್ಗೂ ಕೂಡ ಅನ್ಸಿರ್ಬೋದು, ನಾವೆಲ್ಲ ಒಟ್ಟಿಗೆ ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ಇರೋಣ, ಖುಷಿಯಾಗಿ ಇರೋದಕ್ಕೆ ಏನ್ ಸಮಸ್ಯೆ ಅಂತ ನಿಮ್ಗೂ ಕೂಡ ಅನ್ಸಿರ್ಬೋದು. ನಾವೆಲ್ಲ ಒಟ್ಟಿಗೆ ಇರೋಣ, ಶಾಂತಿಯಾಗಿ ಬದುಕೋಣ ಅನ್ನೋದು ನಿಮ್ಮ ಒಂದು ಭಾವನೆ ಆಗಿರ್ಬೋದು. ಆದ್ರೆ ಅಮ್ಮ ಅವರದ್ದೇ ಜಗತ್ತಿನಲ್ಲಿ ಹೊರಟು ಬಿಡುತ್ತಾರೆ. ಅಂದ್ರೆ ಅವರದ್ದೇ ಒಂದು ಜಗತ್ತನ್ನ ಅವರು ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಯಾರು? ತಾಯಿಯಾದವರು ಅವರದ್ದೇ ಆದಂತಹ ಒಂದು ಜಗತ್ತು ಅವರ ಒಂದು ಮನದಾಳದಲ್ಲಿ ಇರುತ್ತೆ. ಮನದಾಳದಲ್ಲಿ ಅನ್ನೋದಕ್ಕಿಂತ ಅವರ ಒಂದು ಮನಸ್ಸಿನಲ್ಲಿರುತ್ತೆ. ಆದ್ರೆ ಅವರ ಮನದಾಳದಲ್ಲಿ ಅವರಿಗೂ ಕೂಡ ಒಂದು ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಅವರಿಗೆ ಪ್ರೀತಿ ಇರುತ್ತೆ ನಮ್ಮ ಮೇಲೆ, ಬಟ್ ಅದು ಕಾನ್ಶಿಯಸ್ ಸ್ಟೇಟ್ಗೆ ಬರ್ತಾ ಇರೋದಿಲ್ಲ. ಎಲ್ರು ಕೂಡ ಒಂದು ಏನು ಬ್ರೈನ್, ನಮ್ಮ ಒಂದು ಕಾನ್ಶಿಯಸ್ ಸ್ಟೇಟ್ ಇದೆ ಅಲ್ವಾ, ಪ್ರಜ್ಞಾವಸ್ಥೆ ಅಂತ ನಾವೇನ್ ಹೇಳ್ತೀವಲ್ಲ, ಅದು ಮೇಲ್ನೋಟಕ್ಕೆ ಮಾತ್ರ ಅವರು ಬದುಕ್ತಾ ಇರ್ತಾರೆ. ಬಟ್ ಅವರ ಮನದಾಳದಲ್ಲಿ ಸಬ್ ಕಾನ್ಶಿಯಸ್ ಅಲ್ಲಿ ಇರೋದನ್ನ ಮರೆತು ಬಿಡುತ್ತಾರೆ, ಫ್ರೀಸ್ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಅವರು ಅವರದ್ದೇ ಆದಂತಹ ಪ್ರಪಂಚದಲ್ಲಿ ಬದುಕ್ತಾ ಇರ್ತಾರೆ. ನನ್ನ ಮೇಲೆ ಪ್ರೀತಿ ಇದೆ ಅನ್ನೋದು ಗೊತ್ತಿದೆ, ಆದರೆ ಅವರು ಯಾವತ್ತೂ ನನ್ನ ಭಾವನೆಗಳ ಹೊಣೆ ಹೊತ್ತಿಲ್ಲ. ಅಂದ್ರೆ ನನ್ನ ಮೇಲೆ ತಾಯಿಗೆ ಪ್ರೀತಿ ಇದೆ ಅಂತ ನಿಮಗೆ ಗೊತ್ತಿರಬಹುದು, ಆದ್ರೆ ನಿಮ್ಮ ಒಂದು ಭಾವನೆಗಳ ಜವಾಬ್ದಾರಿನ ಅವರು ಹೊತ್ತಿರೋದಿಲ್ಲ. They will not take responsibility of your emotions or feelings ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈಗ ಈ ಒಂದು ವಿಷಯದ ಅರ್ಥನ ತಿಳ್ಕೊಳ್ಳೋಣ. ಮೇನ್ ಇಷ್ಟೊತ್ತವರೆಗೂ ನಾವೇನ್ ಮಾತಾಡಿದ್ವಿ ಅದರಿಂದ ನಮ್ಗೆ ಮುಖ್ಯವಾಗಿ ಏನ್ ಮೆಸೇಜ್ ಸಿಗ್ಬೇಕು, ಹೀಲಿಂಗ್ ಪರ್ಸ್ಪೆಕ್ಟಿವ್ ಅಂದ್ರೆ ನಾವು ಈ ಒಂದು ಹೀಲಿಂಗ್ ಆಗ್ಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ನೋಡೋದಾದ್ರೆ, ನೀವು ಕೂಡ ಎಂಪತ್ಗಳಾಗಿದ್ರೆ ನಿಮ್ಮ ಒಂದು ಹೀಲಿಂಗ್ ಜರ್ನಿನಲ್ಲಿ ಈ ಒಂದು ವಿಷಯ ಏನು ನೀವು ನೋಡ್ತಾ ಇರಿ, ಇದರಿಂದ ಇವತ್ತು ಏನು ನಾವು ಮಾತಾಡ್ತಾ ಇದೀವಿ, ಇದರಿಂದ ನಮ್ಗೆ ಏನ್ ಮೆಸೇಜ್ ಸಿಗ್ಬೇಕು ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಕೆಲವೊಮ್ಮೆ ನಾವು ಅಮ್ಮನನ್ನ ಪ್ರೀತಿಸುತ್ತಾ ಅವರ ವರ್ತನೆಗಳಿಂದ ಮುರಿದು ಹೋಗುತ್ತೇವೆ ಅಲ್ವಾ ಸ್ನೇಹಿತರೆ? ಅವರನ್ನ ಪ್ರೀತಿಸ್ತಾ ಇರ್ತೀವಿ, ಜೊತೆಗೆ ಅವರು ಕೆಲವೊಂದು ನಡವಳಿಕೆಯಿಂದ ನಮ್ಗೆ ನೋವು ಕೂಡ ಆಗ್ತಾ ಇರುತ್ತೆ. ಯಾಕೆ ಇವರು ಈ ರೀತಿ, ಇಷ್ಟು ಪ್ರೀತಿ ಇದೆ, ಅವ್ರಿಗೂ ಕೂಡ ಪ್ರೀತಿ ಇದೆ, ಆದ್ರೂ ಯಾಕೆ ಈ ರೀತಿ ಅಂತ ಅವರ ಒಂದು ಬಿಹೇವಿಯರ್ ಅಥವಾ ವರ್ತನೆಯಿಂದ ನಿಮ್ಗೆ ಕಾಡ್ತಾ ಇರುತ್ತೆ ಮನ್ಸಲ್ಲಿ. ನಾವೇನ್ ಮಾಡಿದ್ರು ಕೂಡ ತೃಪ್ತಿಯಾಗದೆ ಆ ಸಂಬಂಧ, ಏನೇ ಮಾಡಿದ್ರು ಕೂಡ ಒಂದು ತೃಪ್ತಿ ಅನ್ನೋದೇ ಇಲ್ವಲ್ಲ, ಶಾಂತಿ ಅನ್ನೋದೇ ಇಲ್ವಲ್ಲ, ಎಷ್ಟು ನಾನು ಏನೇ ಮಾಡಿದ್ರು ಶಾಂತಿ ಅನ್ನೋದಿಲ್ವಲ್ಲ. ತಾಯಿಗೂ ಕೂಡ ಹಾಗೆ ಅನ್ನಿಸ್ತಾ ಇರಬಹುದು, ಎಷ್ಟೇ ಏನೇ ಮಾಡಿದ್ರು ಕನೆಕ್ಟ್ ಆಗಕ್ ಆಗ್ತಾ ಇಲ್ವಲ್ಲ ಅಂತ ಅನ್ನಿಸ್ತಾ ಇರ್ಬೋದು. ಮಕ್ಳಿಗೂ ಕೂಡ ಆ ರೀತಿ ಅನ್ನಿಸ್ತಾ ಇರಬಹುದು. ಏನು ನಾವೇನ್ ಮಾಡಿದ್ರು ಕೂಡ ತೃಪ್ತಿ ಆಗದೆ ಇರುವಂತಹ ಒಂದು ಸಂಬಂಧ. ನಮ್ಮ ಶಾಂತಿ ಕಳ್ಕೊಂಡಾಗ ಅದು ಪ್ರೀತಿ ಅಲ್ಲ, ಅದು ಬಂಧನ. ಸೊ ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸೊ ನಮ್ಮ ಒಂದು ಶಾಂತಿನೇ ಇಲ್ಲ ಈ ಒಂದು ಸಂಬಂಧದಲ್ಲಿ ಅಂತ ಅಂದ್ರೆ, ಜೊತೆಗಿದ್ದು ಬದುಕೋದಕ್ಕೆ ಒಂದು ಶಾಂತಿ ಇಲ್ಲ ಅಂತ ಅಂದ್ರೆ ಏನಾಗುತ್ತೆ, ಅದು ಪ್ರೀತಿ ಅಲ್ಲ, ನಿಜವಾದ ಪ್ರೀತಿ ಅಲ್ಲ.
ಇದು ಕಹಿ ಸತ್ಯ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇದು ನಿಜವಾದ ಪ್ರೀತಿ ಅಲ್ವೇ ಅಲ್ಲ, ಇದು ಒಂದು ಬಂಧನ. ನಿಜವಾದ ಪ್ರೀತಿ ನಮ್ಮ ಒಳಗಡೆ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇವನ್ ತಾಯಿ ಕಡೆಯಿಂದ ನಮ್ಗೆ ನಿಜವಾದ ಪ್ರೀತಿ ಸಿಗೋದಿಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅಂದ್ರೆ ಎಲ್ಲರೂ ಹಾಗೆ ಇರ್ತಾರ? ಇಲ್ಲ. ಅಂದ್ರೆ ಇಡೀ ಜಗತ್ತಿನಲ್ಲಿ ಹಾಗಾದ್ರೆ ನಿಜವಾದ ತಾಯಿ ಪ್ರೀತಿ ಯಾರಿಗೂ ಸಿಕ್ಕಿಲ್ವಾ ಅಂತ ಏನಾದ್ರೂ ನೀವು ಅಂದ್ಕೊಂಡ್ರೆ ಸಿಕ್ಕಿರ್ಬೋದು, ಆ ರೀತಿ ಇಲ್ಲ. ಕೆಲವೊಬ್ಬರಿಗೆ ಒಳ್ಳೆ ಒಂದು ತಾಯಿಯ ಪ್ರೀತಿ ಯಾವಾಗ ಸಿಕ್ಕತ್ತೆ ಅಂದ್ರೆ ತಾಯಿ ಸಂಪೂರ್ಣವಾಗಿ ಒಂದು ಹೀಲ್ ಆಗಿರ್ಬೇಕು, ಮೆಂಟಾಲಿಟಿ ಒಂದು ಮೆಚೋರ್ಡ್ ಮೆಂಟಾಲಿಟಿ ಇರ್ಬೇಕು, ಮೆಚೋರ್ಡ್ ಒಂದು ಮನಸ್ಥಿತಿ ಇರ್ಬೇಕು, ಅವರ ಒಂದು ಇನ್ನರ್ ಚೈಲ್ಡ್ ಹೀಲ್ ಆಗಿರ್ಬೇಕು ತಾಯಿದು. ಆ ರೀತಿ ಇದ್ದಾಗ ಏನಾಗುತ್ತೆ, ಅವರ ಮಕ್ಕಳು, ಅವರಿಗೆ ಹುಟ್ಟಿದಂತಹ ಮಕ್ಕಳಾಗಿರ್ಬಹುದು ಅಥವಾ ಅವರು ಸಾಕುವಂತಹ ಮಕ್ಕಳಾಗಿರ್ಬಹುದು, ಅಂತಹ ಮಕ್ಕಳು ಅವರು ಸಂಪೂರ್ಣವಾಗಿ ತಾಯಿ ಪ್ರೀತಿನ ಅನುಭವಿಸ್ತಾರೆ, ಅವ್ರಿಗೆ ಸಂಪೂರ್ಣವಾಗಿ ತಾಯಿ ಪ್ರೀತಿ ಸಿಕ್ಕತ್ತೆ. ಆಗ ಏನಾಗುತ್ತೆ, ಒಂದು ಒಳ್ಳೆಯ ಒಂದು ಸೆಲ್ಫ್ ಡಿಸ್ಕವರಿ ಬೇಗ ಶುರು ಆಗುತ್ತೆ. ಇಲ್ಲ ಅಂತಂದ್ರೆ ಏನಾಗುತ್ತೆ, ಸೆಲ್ಫ್ ಡಿಸ್ಕವರಿ ತುಂಬಾ ಲೇಟ್ ಆಗುತ್ತೆ. ನಮ್ಮ ಒಂದು ಏನು ಇಂಡಿವಿಜುವಾಲಿಟಿ ಪ್ರೋಸೆಸ್ ಇದು ಲೇಟ್ ಆಗುತ್ತೆ. ನಾವ್ ಯಾರು ಅಂತ ಕಂಡ್ಕೊಳ್ಳೋದಕ್ಕೇನೆ ತುಂಬಾ ನಿಧಾನ ಆಗತ್ತೆ. ಈಗ ನಿಮ್ಗೆ ತಾಯಿ ಪ್ರೀತಿ ಸಿಗ್ತಾ ಇಲ್ಲ ಅಂತ ಅಂದಾಗ ಆಗ ಏನಾಗಿರುತ್ತೆ, ನಿಮ್ಮ ತಾಯಿ ಅವರನ್ನ ಅವರು ಕಂಡ್ಕೊಳ್ಳೋದ್ರಲ್ಲಿ ಏನು ಇನ್ನೂ ಯಶಸ್ವಿ ಆಗ್ತಾ ಇಲ್ಲ. ಯಶಸ್ವಿ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು, ಸ್ವಲ್ಪ ನೀವು ಅವರಿಂದ ದೂರ ಇದ್ಬಿಟ್ರೇನೆ ಒಳ್ಳೇದು. ನೀವು ಯಾವಾಗ ನೀವು ಬಯಸಿ ಬಯಸಿ ನೀವು ತಾಯಿ ಪ್ರೀತಿ ಅಂತ ಹೇಳಿ ಮೇಲ್ ಬಿದ್ದು ಹೋಗ್ತಿರೋ ಅವಾಗ ಇನ್ನಷ್ಟು ನೋವೇ ಹೆಚ್ಚಾಗುತ್ತೆ ಹೊರತು ಅಲ್ಲಿ ಶಾಂತಿ ಇರೋದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಸೊ ನಮ್ಮ ಒಂದು ಶಾಂತಿ ಕಂಡ್ಕೊಂಡಾಗ, ನಮ್ಮ ಒಂದು ಶಾಂತಿನ ಕಳ್ಕೊಂಡಾಗ ಅದೇನಾಗುತ್ತೆ, ಅದು ನಿಜವಾದ ಪ್ರೀತಿ ಅಲ್ಲ, ಅದು ಬಂಧನ. ಅಂತಂದ್ರೆ ಚೈನ್ ರೀತಿನಲ್ಲಿ ಅದು ಏನು ಕಟ್ಟಾಕಿದ ರೀತಿಯಲ್ಲಿ ಅನ್ಸುತ್ತೆ. ಅಲ್ಲಿ ಫ್ರೀಡಮ್ ಅನ್ನೋದು ಇರೋದಿಲ್ಲ, ನಮ್ಮ ಒಂದು ಭಾವನೆಗಳಿಗೆ ಅಲ್ಲಿ ಏನು ವ್ಯಾಲ್ಯೂ ಇರೋದಿಲ್ಲ ಅಂತ ಹೇಳಿ ನಾವು ಇದು ಒಂದು ಏನು main message of this video ಆಯ್ತಾ. ಇವಾಗ ನಾವು ಅವೇರ್ನೆಸ್ ಯಾವ ರೀತಿ ಜನರಿಗೆ ಒಂದು ಅವೇರ್ನೆಸ್ ಬರಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಒಂದು ನಾರ್ಸಿಸಿಸ್ಟಿಕ್ ಅಮ್ಮ ಅಥವಾ ಟಾಕ್ಸಿಕ್ ಅಮ್ಮ ಇರುವವರು ತಮ್ಮ ಗಿಲ್ಟ್ ಟ್ರಿಪ್ಸ್ ನಿಂದ ಹೊರಗೆ ಬರಬೇಕು. ಅಂದ್ರೆ ಗಿಲ್ಟ್ ಅಂದ್ರೆ ಇವಾಗ ಕೆಲವು ಸಾತಿ ನಿಮ್ಗೂ ಅನ್ಸಿರ್ಬೋದು, ನೀವೇನಾದ್ರೂ ಹೆಚ್ಚಾಗಿ ತಾಯಿ ಮೇಲೆ ಪ್ರೀತಿ ಇಟ್ಕೊಂಡಿದ್ರೆ ಕೆಲವೊಂದ್ಸತಿ ತುಂಬಾನೇ ನೋವನ್ನ ಅನುಭವಿಸ್ಬೇಕಾಗಿರುವಂತಹ ಪರಿಸ್ಥಿತಿ ಎದುರಾಗಿದ್ರೆ ನಿಮ್ಗೂ ಕೂಡ ನಿಮ್ದೇ ತಪ್ಪ ಏನಾದ್ರೂ ಅಂತ ಅನ್ಸಿರ್ಬೋದು. ಕೆಲವು ಸತಿ ನೀವು ಕೂಡ ತಪ್ಪು ಮಾಡಿರುವ ಸಾಧ್ಯತೆ ಕೂಡ ಇರಬಹುದು ಆಯ್ತಾ. ಆದ್ರೆ ಕೆಲವೊಮ್ಮೆ ನಿಮ್ಮದು ಏನೂ ತಪ್ಪಿಲ್ಲ, ನೀವು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಒಂದು ಧರ್ಮಯುತವಾಗಿ ನೀವು ನಡ್ಕೊಂಡು ಹೋಗ್ತಿದ್ದೀರಿ, ಒಳ್ಳೆಯ ರೀತಿಯಲ್ಲಿ ಎಲ್ರಿಗೂ ಒಂದು ಒಳ್ಳೆಯ ಮನೆ ಮಗಳಾಗಿ, ಒಳ್ಳೆಯ ನೀವು ಒಂದು ಏನು ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಇದ್ದೀರಿ, ಒಳ್ಳೆಯ ಒಂದು ಹೆಂಡತಿಯಾಗಿ ಇರಬಹುದು, ಕೆಲವರು ಮದುವೆ ರಿಲೇಶನ್ಶಿಪ್ ನಲ್ಲಿ ಇರಬಹುದು, ನೀವು ನನ್ನ ವಿಡಿಯೋಸ್ ನೋಡ್ತಾ ಇರೋರು, ಕೆಲವರು ಮಕ್ಕಳಿರಬಹುದು, ಕೆಲವರು ದೊಡ್ಡವರಿರಬಹುದು, ಯಾರೇ ಆಗಿರ್ಬೋದು, ಯಾವುದೇ ಒಂದು ಏಜ್ ಗ್ರೂಪ್ ಅವರಾಗಿರ್ಬಹುದು. ಇದು ಯಾವುದೇ ಒಂದು ಸಣ್ಣ ವಯಸ್ಸು ಅಥವಾ ದೊಡ್ಡ ವಯಸ್ಸು ಅವರು ಮಾತ್ರ ಇದು ಅಪ್ಲೈ ಆಗುತ್ತೆ ಅಂತ ಅಲ್ಲ ಸ್ನೇಹಿತರೆ, ಯಾವುದೇ ಒಂದು ಏಜ್ ಗ್ರೂಪ್ ಅಂತವರಾಗಿರ್ಬೋದು. ನಿಮ್ಗೆ ನಿಮ್ಮ ಒಂದು ಜರ್ನಿನಲ್ಲಿ ನಿಮ್ಗೆ ಯಾವ ರೀತಿ ನಾನು ಹೇಳುವಂತಹ ವಿಷಯಗಳು ಅಪ್ಲೈ ಆಗುತ್ತೆ ಅದನ್ನ ನೀವು ಕಂಡುಕೊಳ್ಬೇಕಾಗುತ್ತೆ. ಸೊ ನಿಮ್ಗೂ ಕೂಡ ಅನ್ಸಿರ್ಬೋದು, ನಂದೇ ತಪ್ಪಿಲ್ದೇ ಇದ್ರು ನನಗೆ ಯಾಕೆ ನಂದೇ ತಪ್ಪು ಅನ್ನೋ ರೀತಿ ಫೀಲ್ ಆಗ್ತಾ ಇದೆ ಅಂತ ಅಲ್ವಾ? ಕೆಲವೊಮ್ಮೆ ನಿಮ್ದೇನು ತಪ್ಪೇ ಇರೋದಿಲ್ಲ, ಆದ್ರೂ ಕೂಡ ನಿಮ್ಗೆ ತಪ್ಪು, ನೀವೇ ತಪ್ಪು ಅನ್ನೋ ರೀತಿ ಫೀಲ್ ಮಾಡ್ತಾ ಇರ್ತಾರೆ, ಫೀಲಿಂಗ್ ಬರೋ ರೀತಿ ಅವರು ಮಾಡ್ತಾ ಇರ್ತಾರೆ. ಆ ಒಂದು ಫೀಲಿಂಗ್ ಅದಕ್ಕೇನಂತಾರೆ, ಗಿಲ್ಟ್ ಅಂತ ಹೇಳ್ತಾರೆ. ಅದು ಏನು ನಮ್ದೇ ತಪ್ಪಿರ್ಬೋದು ಅಂತ ಒಂದು ಏನು ಗಿಲ್ಟ್ ಫೀಲ್ ಆಗುತ್ತಲ್ವಾ? ಸೊ ಆ ಒಂದು ಫೀಲಿಂಗ್ ಇಂದ ನೀವು ಹೊರಗಡೆ ಬರ್ಬೇಕು, ಆಗ ಮಾತ್ರ ನಿಮ್ಗೆ ಒಂದು ನೆಮ್ಮದಿ ಅನ್ನೋದು ಸಿಗುತ್ತೆ, ಆಯ್ತಾ? ನಾನು ಕೆಟ್ಟ ಮಗು ಅಲ್ಲ ಅನ್ನೋದನ್ನ ನೀವು ತಿಳ್ಕೊಳ್ಬೇಕಾಗುತ್ತೆ. ಇವನ್ ನೀವು ದೊಡ್ಡವರಾಗಿದ್ರೆ ನಿಮ್ಗೊಂದು 55 ವರ್ಷ ಅಥವಾ 60 ವರ್ಷ ಆಗಿ ನೀವೇನಾದ್ರೂ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೂ ಕೂಡ ಇದು ಅಪ್ಲೈ ಆಗುತ್ತೆ. ಯಾಕಂತಂದ್ರೆ ಯಾರು ಈ ಒಂದು ನಾರ್ಸಿಸಿಸ್ಟಿಕ್ ಬಿಹೇವಿಯರ್ ನೀವೇನಾದ್ರೂ ಹೊಂದಿದ್ರೆ, ಈ ಒಂದು ನಾರ್ಸಿಸಿಸಮ್ ಕ್ಯಾರೆಕ್ಟರಿಸ್ಟಿಕ್ಸ್ ನಿಮ್ಮಲ್ಲಿ ಇದ್ರೆ ನೀವು ಕೂಡ ಇದನ್ನ ಏನು ಅಪ್ಲೈ ಮಾಡ್ಕೊಳ್ಬೋದು. ಯಾಕಂತಂದ್ರೆ ನಾನು ನಿಮ್ಗೆ ಮೊದ್ಲಿಂದ ಹೇಳ್ತಾ ಬರ್ತಾ ಇದೀನಿ, ಈಗ ಒಂದ್ ವಾರದಿಂದ ಒಂದ್ ವಾರ 10 ದಿವಸದಿಂದ ಏನು ಈ ನಾರ್ಸಿಸಿಸಮ್ ಬಗ್ಗೆ ವಿಡಿಯೋಸ್ ಮಾಡ್ತಾ ಇದೀನಿ. ನನ್ನ ಒಂದು ವಿಡಿಯೋಸ್ ಪ್ರತಿಯೊಂದು ವಿಡಿಯೋಸ್ ನೋಡಿರೋರ್ಗೆ ಗೊತ್ತಾಗುತ್ತೆ, ನಾರ್ಸಿಸಿಸಮ್ ಅನ್ನೋದು ಒಂದು ಕೊರೋನಾ ರೀತಿಯಲ್ಲಿ ಅಂತ ನಾನು ನಿಮ್ಗೆ ಹೇಳಿದೆ. ಒಬ್ರಿಂದ ಒಬ್ರಿಗೆ ಸ್ಪ್ರೆಡ್ ಆಗುತ್ತೆ, ಅದು ಹೆಚ್ಚಾಗಿ ಒಂದು ರಕ್ತ ಸಂಬಂಧಗಳಲ್ಲಿ ಸ್ಪ್ರೆಡ್ ಆಗುವಂತದ್ದು, ಜನರೇಷನ್ ಟು ಜನರೇಷನ್ ಅಂತ ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ? ಜೊತೆಗೆ ಈ ಒಂದು ಪಾರ್ಟ್ನರ್ಸ್ ಇಂದ ಕೂಡ ಸ್ಪ್ರೆಡ್ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಹೆಚ್ಚಾಗಿ ಜನರೇಷನ್ ಟು ಜನರೇಷನ್ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ನೀವು ಹೆಚ್ಚು ವಯಸ್ಸಿನವ್ರು ಜಾಸ್ತಿ ಏನು ನಿಮ್ಗೆ ವಯಸ್ಸಾಗಿದೆ ಅಂತ ಅಂದ್ರೂ ಚಿಂತೆ ಇಲ್ಲ, ನಿಮ್ಗೆ ಇದು ಅಪ್ಲೈ ಆಗತ್ತೆ. ನಿಮ್ಮ ತಾಯಿನಲ್ಲಿ ಏನಾದ್ರೂ ನಾರ್ಸಿಸಿಸ್ಟಿಕ್ ಬಿಹೇವಿಯರ್ ಹೆಚ್ಚಾಗಿ ಕಂಡ್ಬಂದು ನಿಮ್ಮದೇ ತಪ್ಪು ಅನ್ನೋ ರೀತಿ ನಿಮ್ಮ ತಾಯಿ ಅಥವಾ ನಿಮ್ಮ ತಂದೆ ಮಾಡಿದ್ರೆ ಕೂಡ ನೀವು ಅದರಿಂದ ಹೊರಗ್ ಬರಬಹುದು, ಹೊರಗ್ ಬರ್ಬೇಕು ಅನ್ನೋದನ್ನ ನೀವು ಮನದಟ್ಟು ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ? ಸೊ ಈಗ ನೀವು ಕೆಟ್ಟವ್ರಲ್ಲ ಅನ್ನೋದನ್ನ ನೀವು ಫಸ್ಟು ಮನ್ಸಿಗೆ ತಗೊಳ್ಬೇಕು. ನನ್ನ ಒಂದು ಗಿಲ್ಟ್ ಫೀಲಿಂಗ್ ಏನಿದೆ ಅದು ನಂದಲ್ಲ, ನನಗೆ ಆ ರೀತಿ ಅವರು ಆ ರೀತಿ ನನ್ನನ್ನು ನೋಡಿದ್ದಾರೆ, ಆ ರೀತಿ ನನ್ನ ಜೊತೆ ನಡೆದುಕೊಂಡಿದ್ದಾರೆ ಅನ್ನೋದನ್ನ ನೀವು ಮನವರಿಕೆ ಮಾಡ್ಕೊಳ್ಬೇಕು. ನಾನು ಕೆಟ್ಟ ಮಗು ಅಲ್ಲ ಎಂದು ನಿಮ್ಮೊಳಗೆ ನೀವು ಹೇಳ್ಕೊಳ್ಬೇಕಾಗತ್ತೆ. ಜೊತೆಗೆ ನೀವು ನಿಮ್ಮ ಅಮ್ಮನನ್ನ ಪ್ರೀತಿಸ್ಬೋದು, ಆದ್ರೆ ನೀವು ನಿಮ್ಮನನ್ನು ಸಹ ಪ್ರೀತಿಸ್ಬೇಕು. ಅದೇ ಒಂದು ಹೆಲ್ದಿ ಲವ್. ನೀವು ಅಮ್ಮನ್ನ ಪ್ರೀತಿಸ್ಬೋದು, ಜೊತೆಗೆ ನಿಮ್ಮನ್ನು ಕೂಡ ನೀವು ಪ್ರೀತಿಸ್ಬೇಕು. ಇವಾಗ ಅಮ್ಮ ಆದವರು ಎಲ್ಲ ನಿಮ್ಗೆ ಕೊಡ್ಸಿರ್ಬೋದು, ಅವ್ರಿಗೆ ನಿಮ್ಗೆ ಚೆನ್ನಾಗಿ ನಿಮ್ಗೆ ಎಜುಕೇಶನ್ ಕೊಟ್ಟಿರ್ಬೋದು, ಚೆನ್ನಾಗಿ ಊಟ ತಿಂಡಿ ಬಟ್ಟೆ ಬರೆ ಎಲ್ಲ ಕೊಡ್ಸಿರ್ಬೋದು. ಆದ್ರೂ ಕೂಡ ನಿಮ್ಗೆ ಯಾಕೋ ನಿಮ್ಮ ಅಮ್ಮನ ಮೇಲೆ ನೀವ್ ಅಂದ್ಕೊಂಡಿರೋ ರೀತಿ ಅವ್ರು ಇಲ್ವಲ್ಲ ಅಂತ ಅನ್ಸ್ತಾ ಇರ್ಬೋದು ಅಲ್ವಾ? ಸೊ ಆಗ ನಿಮ್ಗೆ ಏನ್ ಮಾಡ್ಬೇಕು, ನಿಮ್ಮ ಒಂದು ಅಮ್ಮನ, ನೀವು ನಿಮ್ಮ ಅಮ್ಮನನ್ನ ಪ್ರೀತಿಸ್ಬೋದು, ಆದ್ರೆ ನೀವು ನಿಮ್ಮನ್ನು ಕೂಡ ಪ್ರೀತಿಸ್ಬೇಕು. ನೀವು ನಿಮ್ಮನ್ನ ಪ್ರೀತಿಸೋದಕ್ಕೆ ಅವಕಾಶ ಆಗ್ತಾ ಇಲ್ಲ, ನಿಮ್ಮ ಒಂದು ಭಾವನೆಗಳಿಗೆ ಒಂದು ವ್ಯಕ್ತಪಡಿಸೋದಕ್ಕೆ ಅವಕಾಶ ಆಗ್ತಾ ಇಲ್ಲ ಅಂತ ಅಂದಾಗ ಏನ್ ಮಾಡ್ಬೇಕು? ಅದು ಹೆಲ್ದಿ ಲವ್ ಅಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಅವ್ರು ಏನೇ ಕೊಡ್ಸಿದ್ರು, ಎಷ್ಟೇ ದುಡ್ಡು ಖರ್ಚು ಮಾಡಿ, ಎಷ್ಟೇ ಕೋಟಿ ಖರ್ಚು ಮಾಡಿದ್ರು ಕೂಡ ಆಯ್ತಾ, ಅಥವಾ ಎಷ್ಟೇ ಏನೇ ನಿಮ್ಗೆ ಅವರು ಏನು ಕೊಟ್ಟರು ಕೂಡ ಮೆಟೀರಿಯಲಿಸ್ಟಿಕ್ ಲೈಫ್ಗಿಂತ ಭಾವನಾತ್ಮಕವಾಗಿ ಅವ್ರು ನಿಮ್ಗೆ ಅವೈಲಬಲ್ ಇಲ್ಲ, ಭಾವನಾತ್ಮಕವಾಗಿ ಅವರು ನಿಮ್ಗೆ ಸಿಗ್ತಾ ಇಲ್ಲ ಅಂತ ಅಂದಾಗ ಅದು ಹೆಲ್ದಿ ಲವ್ ಅಲ್ಲ, ಅದು ಟಾಕ್ಸಿಕ್ ರಿಲೇಶನ್ಶಿಪ್, ಅಂದ್ರೆ ವಿಷಕಾರಿ ಸಂಬಂಧ ಆಗುತ್ತೆ. ಇಲ್ಲಿ ಕೆಟ್ಟವರು ಒಳ್ಳೆಯವರು ಅಂತ ಅಲ್ಲ, ಇದು ಆ ರೀತಿನೇ ಒಂದು ಏನು ಇದು ಇರುವಂತಹ ವಾಸ್ತವ, ಇರುವಂತಹ ಫ್ಯಾಕ್ಟ್ ಅಂತ ಹೇಳ್ಬಹುದು, ಸೈನ್ಸ್ ಅಂತ ಹೇಳ್ಬೋದು, ಜೊತೆಗೆ ಫಿಲಾಸಫಿ ಅಂತಾನು ಹೇಳ್ಬೋದು, ಎಲ್ಲವೂ ಕೂಡ ಸೇರ್ಕೊಳ್ಳುತ್ತೆ ಇಲ್ಲಿ. ಸೊ ಸೈಕಾಲಜಿ, ಸೊ ಎಲ್ಲ ಹೀಗೆ. ಸೊ ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದು ಹೆಲ್ದಿ ಲವ್ ಅಲ್ಲ, ವಿಷಕಾರಿ ಸಂಬಂಧ. ಹೆಲ್ದಿ ಲವ್ ಯಾವಾಗ ಆಗುತ್ತೆ? ನೀವು ನಿಮ್ಮ ಅಮ್ಮನನ್ನು ಪ್ರೀತಿಸ್ತೀರಿ, ಜೊತೆಗೆ ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ತಿದ್ದೀರಿ, ಅವರ ಜೊತೆ ಇದ್ಕೊಂಡೇನೆ ನಿಮ್ಮನ್ನ ನೀವು ಪ್ರೀತಿಸ್ಕೊಳ್ಳೋಕೆ ಅವಕಾಶ ಆಗುತ್ತೆ, ನಿಮ್ಮ ಭಾವನೆಗಳನ್ನ ಅವ್ರ ಜೊತೆ ವ್ಯಕ್ತಪಡಿಸೋದಕ್ಕೆ ಅವಕಾಶ ಆಗುತ್ತೆ ಅಂದಾಗ ಮಾತ್ರ ಹೆಲ್ದಿ ಲವ್. ಇಲ್ಲ ಅಂತ ಅಂದಾಗ ಏನಾಗುತ್ತೆ, ಕೆಲವೊಮ್ಮೆ ನೋ ಕಾಂಟ್ಯಾಕ್ಟ್ ಹೋಗ್ಬೇಕಾಗಿರುವಂತಹ ಪರಿಸ್ಥಿತಿ ಬರುತ್ತೆ. ನೋ ಕಾಂಟ್ಯಾಕ್ಟ್ ಅಂತ ಅಂದ್ರೆ ಏನು, ಅವರ ಒಂದು ಫಿಸಿಕಲ್ ಆಗಿ, ಅಂದ್ರೆ ಅವರ ಜೊತೆ ಫಿಸಿಕಲ್ ಆಗಿ ಇಲ್ಲದೆ ಇರುವಂತ, ಆಗ ನಿಮ್ಗೆ ಎಷ್ಟೋ ಅರಿವುಗಳು ಕೂಡ ಆಗುತ್ತೆ. ಈ ಒಂದು ಜೀವನ ಅನ್ನೋದು ದೇಹ ಮಾತ್ರ ಅಲ್ಲ, ಆತ್ಮ ಅನ್ನೋದು ಶಾಶ್ವತ ಅನ್ನೋದು ಅವಾಗ ನಿಮ್ಗೆ ಅರಿವಾಗ್ತಾ ಬರುತ್ತೆ. ಸೊ ಒಳ್ಳೆ ಒಂದೇನು ಮೆಮೊರೀಸ್ ಇದೆ ಅದನ್ನ ಮಾತ್ರ ನೀವು ಕಾಪಾಡ್ಕೊಂಡು ಹೋಗ್ಬೇಕಾಗತ್ತೆ. ಆ ಒಂದು ಒಳ್ಳೆ ಮೆಮೊರೀಸನ್ನೇ ನಿಮ್ಗೆ ಕೆಲವೊಂದ್ಸತಿ ನೋವು ಕೂಡ ಉಂಟು ಮಾಡಬಹುದು. ಆದ್ರೆ ಅಲ್ಲಿ ನೀವು ಶಾಂತತೆಯನ್ನ ಕಾಪಾಡ್ಕೊಳ್ಳೋದಕ್ಕೆ ಏನ್ ಬೇಕೋ ಅದನ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಓಕೆನಾ? ಸೊ ಈಗ ನಿಮ್ಗೆ ಕೊನೆಯದಾಗಿ ನಾನು ಹೇಳೋದೇನಂದ್ರೆ ಸ್ನೇಹಿತರೆ, ಸೊ ಇವತ್ತಿನ ಒಂದು ವಿಡಿಯೋ ಸಾಕು, ಇಲ್ಲಿಗೆ ಮುಗಿಸೋಣ, ತುಂಬಾ ಲೆಂತಿ ಮಾಡೋದು ಬೇಡ. ಸೊ ಹಂತ ಹಂತವಾಗಿ ನಾವು ಹೀಲ್ ಆಗ್ತಾ ಹೋಗೋಣ ಸ್ನೇಹಿತರೆ. ಕೊನೆಯದಾಗಿ ನಾನು ಹೇಳೋದೇನಂದ್ರೆ, ನಾನು ಅಮ್ಮನನ್ನ ಪ್ರೀತಿಸ್ತೇನೆ, ಅವರು ಶಾಂತಿಯಿಂದ ಇರ್ಲಿ ಎಂದು ಪ್ರಾರ್ಥಿಸೋಣ ನಾವೆಲ್ಲರೂ ಸೇರಿ. ನಾನು ಅಮ್ಮನ್ನ ಪ್ರೀತಿಸ್ತೀನಿ, ಅವರೇ ದೂರ ಇದ್ರು ಕೂಡ, ಅಮ್ಮ ದೂರ ಇದ್ರು ಕೂಡ ನಾವು ಅವರನ್ನ ಪ್ರೀತಿಸ್ತಾ ಇದೀವಿ. ಜೊತೆಗೆ ಶಾಂತಿಯನ್ನ ಕಂಡುಕೊಳ್ಳೋದ್ರ ಕಡೆ ಗಮನ ಕೊಡೋಣ, ಓಕೆನಾ? ಆದ್ರೆ ಈಗ ನಾನು ನನ್ನ ಆತ್ಮಶಾಂತಿಯನ್ನು ಕಳೆದುಕೊಳ್ಳುವುದಿಲ್ಲ, ನನ್ನ ಆತ್ಮಶಾಂತಿನೂ ಕೂಡ ನಾನು ಕಳ್ಕೊಳ್ಳೋದಿಲ್ಲ. ನನ್ನ ಒಂದು ಆತ್ಮದ ಶಾಂತಿ ತುಂಬಾನೇ ಮುಖ್ಯ ಅನ್ನೋದು ಕೂಡ ನೀವು ತಿಳ್ಕೊಳ್ಬೇಕಾಗತ್ತೆ, ನಾವೆಲ್ಲರೂ ತಿಳ್ಕೊಳ್ಬೇಕಾಗತ್ತೆ. ಎಂದಿಗೂ ನಾವು ನೆನ್ಪಿಟ್ಕೊಳ್ಬೇಕಾಗಿರುವಂತ ವಿಷಯ ಏನಂತಂದ್ರೆ, ಕೆಲವೊಮ್ಮೆ ನಾವು ದೂರ ಇರುವಂತದ್ದೇನೆ ಒಂದು ನಿಜವಾದ ಪ್ರೀತಿ. ದೂರ ಹೋಗ್ಬೇಕಾಗತ್ತೆ ನಾವು, ಅದೇ ನಿಜವಾದ ಪ್ರೀತಿ. ಅಂದ್ರೆ ತುಂಬಾ ನಾವು ಜೊತೆಗೆ ಇದ್ದು ಹತ್ರ ಇದ್ರೇನೆ ಪ್ರೀತಿ ಇರ್ಬೇಕು ಅಂತ ಏನು ಇಲ್ಲ. ನಾವು ದೂರ ಇದ್ದು ಕೂಡ ಅವರನ್ನ ನಾವು ಬೆಟ್ಟದಷ್ಟು ಪ್ರೀತಿ ಮಾಡಬಹುದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸೊ ಈ ರೀತಿ ನಾವು ಈ ಒಂದು ತಾಯಿ ಪ್ರೀತಿನ ನಾವು ಈ ರೀತಿ ನಾವು ಒಂದು ಹೀಲಿಂಗ್ ಜರ್ನಿನಲ್ಲಿ ಇದು ತುಂಬಾನೇ ಮುಖ್ಯ ಆಗುತ್ತೆ. ತಾಯಿ ಪ್ರೀತಿನ ಎಷ್ಟು ನಮ್ಗೆ ಪ್ರೀತಿ ಇತ್ತು ಅದನ್ನ ಹಾಗೇ ಕಾಪಾಡ್ಕೊಳ್ಳುವಂತಹ ಜವಾಬ್ದಾರಿ ನಮ್ಮಲ್ಲಿದೆ. ಯಾವುದೇ ಕಾರಣಕ್ಕೂ ಅವರನ್ನ ದ್ವೇಷ ಮಾಡುವಂತಹ ಅವಶ್ಯಕತೆ ಇಲ್ಲ, ಯಾರನ್ನ ಯಾರು ದ್ವೇಷ ಮಾಡುವಂತಹ ಅವಶ್ಯಕತೆ ಇಲ್ಲ. ಒಂದು ಕೋಪದಲ್ಲಿ ನಾವು ಮಾತಾಡಿದ್ರು ಕೂಡ ಪ್ರೀತಿ ಅನ್ನೋದು ಅದೇ ರೀತಿ ಇರುತ್ತೆ. ಕೋಪದಲ್ಲಿ ಮಾತಾಡಿದ್ರು ಅಂತ ಮಾತ್ರಕ್ಕೆ ನಾವು ಅವರು ಕೆಟ್ಟವರು ಅಂತ ಭಾವಿಸ್ಬಾರ್ದು. ಆದ್ರೆ ಯಾವಾಗ ನಾವು ಒಳ್ಳೆಯದನ್ನ ಮಾಡ್ತಾ ಇದ್ರುನು ವಿನಾಕಾರಣ ನಮ್ಮ ಮೇಲೆ ಕೆಟ್ಟದಾಗಿ ಅಥವಾ ನಮ್ಮ ಒಂದು ಸ್ವಭಾವ, ನಮ್ಮ ಒಂದು ಕ್ಯಾರೆಕ್ಟರ್, ಏನು ಕ್ಯಾರೆಕ್ಟರ್ ಇನ್ the sense ಏನೋ ಕೆಟ್ಟದಾಗಿ ಮಾತಾಡದೆ ಇದ್ರೂ ಕೂಡ ನಮ್ಮ ಒಂದು ಒಳ್ಳೆತನವನ್ನ ನೋಡದೇ ಇರೋದು ಕೂಡ ನಮ್ಮ ಒಂದು ಕ್ಯಾರೆಕ್ಟರ್ ಅಸಾಸಿನೇಷನ್ ಆಗತ್ತೆ. ನಾವು ಎಷ್ಟೋ ವರ್ಷಗಳವರೆಗೂ ಒಳ್ಳೆಯ ರೀತಿಯಲ್ಲಿ ಬದುಕುತ್ತಾ, ಒಳ್ಳೆಯ ರೀತಿಯಲ್ಲಿ ದೊಡ್ಡವರಿಗೆ ಗೌರವ ಕೊಡುತ್ತಾ ಬದುಕುತ್ತಾ ಬಂದಿದ್ರು ಕೂಡ ಅದನ್ನ ಯಾವುದನ್ನೂ ಕೂಡ ಅವರು ಪರಿಗಣಿಸೋದಿಲ್ಲ ಅಂತ ಅಂದ್ರೆ, ಅದನ್ನ ಯಾವುದು ಕೂಡ ಪ್ರಸ್ತಾಪ ಮಾಡೋದಿಲ್ಲ, ಸಮಾಧಾನ ಪಡಿಸೋದಿಲ್ಲ ನಾವು ದುಃಖದಲ್ಲಿ ಇದ್ದಾಗ ಅಂತ ಅಂದ್ರೆ, ಆಗ ಏನ್ ಮಾಡ್ಬೇಕಾಗತ್ತೆ, ನಮ್ಮ ಒಂದು ಭಾವನೆಗಳನ್ನ ವ್ಯಕ್ತಪಡಿಸೋದ್ರಲ್ಲಿ ತಪ್ಪಿಲ್ಲ. ಸೊ ಇಷ್ಟನ್ನ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ನಿಮ್ಗೂ ಕೂಡ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಅಂತ ಅನ್ಸಿದ್ರೆ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ನನ್ನ ಎಲ್ಲ ವಿಡಿಯೋಸ್ಗಳನ್ನ ನೋಡ್ತಾ ಬನ್ನಿ. ನಿಮ್ಗೆ ಈಗ ಒಂದು ಕ್ಲಾರಿಟಿ ಸಿಕ್ಕಿರಬಹುದು. ಸೊ ಇಲ್ಲಿ ಯಾರನ್ನು ನಾನು ದ್ವೇಷ ಮಾಡೋದಕ್ಕೆ ವಿಡಿಯೋಸ್ ಮಾಡ್ತಾ ಇಲ್ಲ, ಅಥವಾ ಯಾರು ಬ್ಯಾಡ್ ಕಮೆಂಟ್ಸ್ ಕೂಡ ಯಾರು ಮಾಡಿಲ್ಲ. ಸೊ ನನ್ನ ಒಂದು ಏನು ಕಾನ್ಸೆಪ್ಟ್ ಇಷ್ಟೇನೆ, ಏನಂತ ಅಂದ್ರೆ ಎಲ್ರೂ ಬೇಗ ಹೀಲ್ ಆಗ್ಬೇಕು. ಯಾರೆಲ್ಲ ಎಂಪತ್ಸ್ಗಳು ಇದ್ದೀರಿ ಅವರು ತುಂಬಾನೇ ಸಫರ್ ಆಗ್ತಾ ಇರ್ತೀರಾ. ಎಂಪತ್ ಅಂತ ಅಂದ್ರೆ ಏನು ಅನ್ನೋದನ್ನ ನೀವು ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡಿ, ನಾನು ವಿಡಿಯೋಸ್ ಹಾಕ್ತಾ ಹೋಗ್ತೀನಿ ಎಂಪತ್ ಅಂದ್ರೆ ಏನು ಅನ್ನೋದನ್ನ. ಸೊ ಸಾಕಷ್ಟು ವಿಡಿಯೋಸ್ಗಳಿದೆ ಇವಾಗ ಆಲ್ರೆಡಿ. ಏನಂತಂದ್ರೆ ಯೂಟ್ಯೂಬ್ನಲ್ಲಿ ಇಂಗ್ಲಿಷಲ್ಲಿ ಆಗಿರ್ಬೋದು, ಹಿಂದಿಲಿ ಆಗಿರ್ಬೋದು, ಸಾಕಷ್ಟು ವಿಡಿಯೋಸ್ಗಳಿದೆ. ಸೊ ನೋಡ್ತಾ ಹೋಗಿ, ಯಾಕಂದ್ರೆ ನನ್ನ ಒಂದು ವಿಡಿಯೋಗೆ ನೀವು ಬರೀ ಏನು ಕಾಯ್ತಾ ಇದ್ರೆ ಅದು ತುಂಬಾ ಲೇಟ್ ಆಗುತ್ತೆ. ಬಟ್ ಜೊತೆಗೆ ನನ್ನ ವಿಡಿಯೋಸ್ ಕೂಡ ನೋಡಿ, ಜೊತೆಗೆ ಬೇರೆ ವಿಡಿಯೋಸ್ ಕೂಡ ನೋಡಿ. ಬರೀ ವಿಡಿಯೋಸ್ ನೋಡ್ತಾನೆ ದಿನಗಳನ್ನ ಕಳಿಬೇಡಿ. ನಿಮ್ಮ ಕೆಲಸಗಳನ್ನ ಮಾಡ್ತಾ ಮಾಡ್ತಾ ವಿಡಿಯೋಸ್ನ ಕೇಳಿಸ್ಕೊಳ್ತಾ ಬೇಗ ಬೇಗ ಹೀಲ್ ಆಗ್ತಾ ಬನ್ನಿ, ಓಕೆನಾ? ಸೊ ಇಷ್ಟನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಾಗಿ ಅಮ್ಮನ ಮೇಲಿನ ಪ್ರೀತಿ ಯಾವತ್ತೂ ಇದ್ದೇ ಇರುತ್ತೆ, ಅವ್ರ ಮೇಲೆ ಪ್ರೀತಿ ಇದೆ. ಆದ್ರೆ ಜೊತೆಗೆ ನಿಮ್ಮ ಶಾಂತಿ ಕೂಡ ಕಾಪಾಡಿಕೊಳ್ಳುವಂತಹ ಜವಾಬ್ದಾರಿ ನಿಮ್ಮ ಮೇಲಿದೆ. ಹಾಗೆ ನಿಮ್ಮ ಒಂದು ಶಾಂತಿ ಮೊದಲಾಗಿರ್ಬೇಕು. ನಿಮ್ಮ ಒಂದು ಪ್ರಿಫರೆನ್ಸ್, ನಿಮ್ಮ ಒಂದು ಆದ್ಯತೆ, ನಿಮ್ಮ ಒಂದು ಶಾಂತಿ, ಅದ್ರ ಕಡೆ ನೀವು ಹೆಚ್ಚಾಗಿ ಗಮನ ಕೊಡ್ಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.